Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ 500 ಚದರಡಿ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ, ಅಂದರೆ ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು, ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ಒಂದೊಂದಾಗಿ ನೋಡೋಣ. ಮೊದಲು 500 ಚದರಡಿ ಮನೆ ಕಟ್ಟಲು ಯಾವ ಯಾವ ಕೆಲಸಕ್ಕೆ ಎಷ್ಟು ಕೂಲಿ ಕೊಡಬೇಕು ಅಂತ ನೋಡೋಣ. ಸಿವಿಲ್ ವರ್ಕ್ ಅಂದರೆ ಮೇಸ್ತ್ರಿ ಕೆಲಸ, ಸೆಂಟ್ರಿಂಗ್ ಹೊಡೆಯುವುದು, ಕಬ್ಬಿಣ ಕಟ್ಟುವುದು. ಈ ಕೆಲಸ ಮಾಡಲು ಒಂದು ಚದರಡಿಗೆ 420 ರೂಪಾಯಿ ಅಂದರೆ 500 ಚದರಡಿಗೆ 2,10,000 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಚದರಡಿಗೆ 33 ರೂಪಾಯಿ ಅಂದರೆ 500 ಚದರಡಿಗೆ 16,500 ರೂಪಾಯಿಗಳು ಆಗುತ್ತೆ. ಪ್ಲಂಬಿಂಗ್ ಕೆಲಸ ಮಾಡಲು ಒಂದು ಚದರಡಿಗೆ 32 ರೂಪಾಯಿ ಅಂದರೆ 500 ಚದರಡಿಗೆ 16,000 ಆಗುತ್ತೆ. ಪೇಂಟಿಂಗ್ ಕೆಲಸ ಮಾಡಲು ಮನೆಯ ಹೊರಗೆ 2 coat white wash, 1 coat primer, 2 coat emulsion. ಮನೆಯ ಒಳಗೆ 1 ಕೋಟ್ ವೈಟ್ ವಾಶ್, 2 ಕೋಟ್ ಪಟ್ಟಿ, 1 ಕೋಟ್ ಪ್ರೈಮರ್, 2 ಕೋಟ್ ಎಮಲ್ಸನ್ ಎಲ್ಲ ಸೇರಿಸಿ ಒಂದು ಚದರಡಿಗೆ 50 ರೂಪಾಯಿ ಅಂದರೆ 500 ಚದರಡಿಗೆ 25,000 ರೂಪಾಯಿಗಳು ಆಗುತ್ತೆ. ನೆಕ್ಸ್ಟು ಟೈಲ್ಸ್ ಹಾಕಲು ವಾಲ್ ಟೈಲ್ಸ್, ಫ್ಲೋರ್ ಟೈಲ್ಸ್ ಎರಡು ಸೇರಿಸಿ ಒಂದು ಚದರಡಿಗೆ 20 ರೂಪಾಯಿ ಅಂದರೆ ಅಪ್ರಾಕ್ಸಿಮೇಟ್ ಆಗಿ 750 ಚದರಡಿಗೆ 15,000 ರೂಪಾಯಿಗಳು ಆಗುತ್ತೆ. ವುಡ್ ವರ್ಕ್ ಮರದ ಕೆಲಸ ಮಾಡಲು ಒಂದು ಚದರಡಿಗೆ 140 ರೂಪಾಯಿ ಅಂದರೆ ಅಪ್ರಾಕ್ಸಿಮೇಟ್ ಆಗಿ 165 ಚದರಡಿಗೆ 23,100 ರೂಪಾಯಿಗಳು ಆಗುತ್ತೆ. Civil work 2,10,000, electrical work 16,500, plumbing work 16,000, painting work 25,000, tiles work 15,000, wood work 23,100 ಎಲ್ಲ ಸೇರಿಸಿ 500 ಚದರಡಿ ಮನೆ ಕಟ್ಟಲು ಕೂಲಿ ಮಾತ್ರ 3,05,600 ರೂಪಾಯಿಗಳು ಆಗುತ್ತೆ. ಮುಖ್ಯವಾಗಿ ಸಿವಿಲ್ ವರ್ಕ್ ಮೇಸ್ತ್ರಿ ಕೆಲಸ ಚದುರಡಿಗೆ 350ರಿಂದ 450ರವರೆಗೆ ಮಾಡುತ್ತಾರೆ. ಸಿಂಗಲ್ ಫ್ಲೋರ್, ಡಬಲ್ ಫ್ಲೋರ್, ಹಂಚಿನ ಮನೆ, ಸೀಟ್ ಮನೆ, ಚಿಕ್ಕದಾದ ಮನೆ, ದೊಡ್ಡ ಮನೆ, ಇದಕ್ಕೆ ತಕ್ಕಂತೆ ಚದುರಡಿ ರೇಟ್ ವೇರಿಯಾಗುತ್ತೆ. ಸಿವಿಲ್ ವರ್ಕ್ನಲ್ಲಿ septic tank, underground sump, staircase, ಮನೆಯ ಹೊರಗೆ toilet bathroom, elevation, compound wall, overhead water tank, front gate, drainage, choke pit ಈ ಕೆಲಸಗಳು ಚದುರಡಿ ಲೆಕ್ಕದಲ್ಲಿ ಸೇರುವುದಿಲ್ಲ.
ಈ ಕೆಲಸದಲ್ಲಿ ಯಾವುದಾದರೂ ಒಂದು ಎರಡು ಕೆಲಸಗಳನ್ನು ಅವರು ಮಾತಾಡುವ ರೇಟ್ಗೆ ತಕ್ಕಂತೆ ಮಾಡಿಕೊಡಬಹುದು. ಎಲೆಕ್ಟ್ರಿಕಲ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ 25ರಿಂದ 35ರವರೆಗೆ ಮಾಡುತ್ತಾರೆ. ನಿಮ್ಮ ಮನೆಯ ಎಲೆಕ್ಟ್ರಿಕಲ್ ಪ್ಲ್ಯಾನ್ಗೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಪಾಯಿಂಟ್ ರೇಟ್ನಲ್ಲಿ ಮಾಡುತ್ತಾರೆ. ಒಂದು ಪಾಯಿಂಟ್ಗೆ 100ರಿಂದ 150ರವರೆಗೆ ಮಾಡುತ್ತಾರೆ. ನೆಕ್ಸ್ಟು ಪ್ಲಂಬಿಂಗ್ ರೇಟ್ ಒಂದು ಸ್ಕ್ವೇರ್ ಫೀಟ್ಗೆ 24ರಿಂದ 34ರವರೆಗೆ ಮಾಡುತ್ತಾರೆ. ಯಾವ ಥರದ ಫಿಟ್ಟಿಂಗ್ಸ್ ಪ್ಲಂಬಿಂಗ್ ಪ್ಲ್ಯಾನ್ಗೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಟೈಲ್ಸ್ ಕೆಲಸ ಮಾಡಲು ಒಂದು ಸ್ಕ್ವೇರ್ ಫೀಟ್ಗೆ 15ರಿಂದ 25ರವರೆಗೆ ಮಾಡುತ್ತಾರೆ. ಟೈಲ್ಸಿನ ಸೈಜ್ ಮತ್ತು ಯಾವ ಥರದ ಟೈಲ್ಸ್ ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಪೇಂಟ್ ಕೆಲಸಕ್ಕೆ ಒಂದು ಸ್ಕ್ವೇರ್ ಫೀಟ್ಗೆ 40ರಿಂದ 60ರವರೆಗೆ ಮಾಡುತ್ತಾರೆ. ಎಷ್ಟು ಕೋಟ್ ಪೇಂಟ್ ಮಾಡಬೇಕು, ಡಿಸೈನ್, ಯಾವ ಥರದ ಪೇಂಟ್, ಮನೆಯ ಹೊರಗೆ ಪಟ್ಟಿ ಮಾಡಬೇಕಾ ಬೇಡವಾ, ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಮರದ ಕೆಲಸ ಮಾಡಲು ಯಾವ ಥರದ ಮರ, ಡಿಸೈನ್ ಹೇಗೆ, ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಈಗ 500 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ಬೇಕು, ಅದರ ವೆಚ್ಚ ಎಷ್ಟು ಅಂತ ನೋಡೋಣ. ಮೊದಲು ಸಿಮೆಂಟ್ 280 ಬ್ಯಾಗ್ ಸಿಮೆಂಟ್ ಬೇಕಾಗುತ್ತೆ. ಒಂದು ಬ್ಯಾಗ್ ಸಿಮೆಂಟ್ 350 ರೂಪಾಯಿ ಅಂದರೆ 280 ಬ್ಯಾಗ್ ಸಿಮೆಂಟಿಗೆ 98,000 ರೂಪಾಯಿಗಳು ಆಗುತ್ತೆ. ಕಬ್ಬಿಣ 2200 kg ಬೇಕಾಗುತ್ತೆ. ಒಂದು kg 70 ರೂಪಾಯಿ ಅಂದರೆ 2200 kgಗೆ 1,54,000 ರೂಪಾಯಿಗಳು ಆಗುತ್ತೆ. ನೀವು 2 ಫ್ಲೋರ್ 3 ಫ್ಲೋರ್ ಕಟ್ಟುತ್ತೀರಾ ಅಂದರೆ ಕಬ್ಬಿಣದ ಸೈಜ್ ಚೇಂಜ್ ಆಗುತ್ತೆ. ಆಗ ಕಬ್ಬಿಣದ ಖರ್ಚು ಜಾಸ್ತಿ ಆಗುತ್ತೆ. ನೆಕ್ಸ್ಟು ಇಟ್ಟಿಗೆ, ಕೆಂಪು ಇಟ್ಟಿಗೆ 10,000 ಬೇಕಾಗುತ್ತೆ. ಒಂದು ಇಟ್ಟಿಗೆ 10 ರೂಪಾಯಿ ಅಂದರೆ 10,000 ಇಟ್ಟಿಗೆಗೆ 1 ಲಕ್ಷ ಆಗುತ್ತೆ. ನಿಮ್ಮ ಊರಿನಲ್ಲಿ ಇಟ್ಟಿಗೆ 10 ರೂಪಾಯಿಗಿಂತ ಕಡಿಮೆ ಬೆಲೆಯಲ್ಲಿ ಸಿಗ್ತದೆ ಅಂದರೆ ಇಟ್ಟಿಗೆ ಬೆಲೆ ಮತ್ತು ನಿಮ್ಮ ಊರಿನ ಹೆಸರನ್ನು ಕಮೆಂಟ್ ಮಾಡಿ. ಕೆಂಪು ಇಟ್ಟಿಗೆಗೆ ಬದಲು ಫ್ಲೈಆಶ್ ಬ್ರಿಕ್ಸ್ ಯೂಸ್ ಮಾಡಿದರೆ ಖರ್ಚು ಕಡಿಮೆಯಾಗುತ್ತದೆ, 20ರಿಂದ 30 ಸಾವಿರ ಕಡಿಮೆ ಆಗುತ್ತೆ. ನೆಕ್ಸ್ಟು ಮರಳು ಅಂದರೆ ಎಮ್ ಸ್ಯಾಂಡ್ 2.5 ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಎಮ್ ಸ್ಯಾಂಡ್ 16,000 ಅಂದರೆ 2.5 ಲೋಡ್ ಎಮ್ ಸ್ಯಾಂಡ್ಗೆ 40,000 ಆಗುತ್ತೆ. ಪಿ ಸ್ಯಾಂಡ್ ಒಂದು ಲೋಡ್ ಬೇಕಾಗುತ್ತೆ, 18,000 ಆಗುತ್ತೆ. ನೆಕ್ಸ್ಟು ಬೋರ್ಡರ್ಸ್ ಕಲ್ಲು 2 ಲೋಡ್ ಬೇಕಾಗುತ್ತೆ. ಒಂದು ಲೋಡ್ 10,000 ಅಂದರೆ 2 ಲೋಡ್ಗೆ 20,000 ಆಗುತ್ತೆ. ನೆಕ್ಸ್ಟು ಮುಕ್ಕಾಲು ಇಂಚ್ ಜಲ್ಲಿ 2 ಲೋಡ್ ಬೇಕಾಗುತ್ತೆ. ಒಂದು ಲೋಡ್ ಜಲ್ಲಿ 14,000 ಅಂದರೆ 2 ಲೋಡ್ ಜಲ್ಲಿಗೆ 28,000 ಆಗುತ್ತೆ. 1.5 ಇಂಚ್ ದಪ್ಪ ಜಲ್ಲಿ ಮುಕ್ಕಾಲು ಇಂಚ್ ಲೋಡ್ ಬೇಕಾಗುತ್ತೆ, 9,000 ಆಗುತ್ತೆ.
ಮಣ್ಣು 3 ಲೋಡ್ ಬೇಕಾಗುತ್ತೆ. ಒಂದು ಲೋಡ್ 6,000 ಅಂದರೆ 3 ಲೋಡ್ ಮಣ್ಣಿಗೆ 18,000 ಆಗುತ್ತೆ. ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳ್ಳೋಕ್ಕೆ 50,000 ಆಗುತ್ತೆ. ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ 40,000 ಆಗುತ್ತೆ. ಟೈಲ್ಸ್ ತಗೊಳ್ಳೋಕ್ಕೆ ವಾಲ್ ಟೈಲ್ಸ್ ಒಂದು ಸ್ಕ್ವೇರ್ ಫೀಟ್ 40 ರೂಪಾಯಿ ಅಂದರೆ 250 ಸ್ಕ್ವೇರ್ ಫೀಟ್ಗೆ 10,000 ಆಗುತ್ತೆ. ಫ್ಲೋರ್ ಟೈಲ್ಸ್ ಒಂದು ಸ್ಕ್ವೇರ್ ಫೀಟ್ 50 ರೂಪಾಯಿ ಅಂದರೆ 500 ಸ್ಕ್ವೇರ್ ಫೀಟ್ಗೆ 25,000 ಆಗುತ್ತೆ. ಗ್ರಾನೈಟ್ ಅಪ್ರಾಕ್ಸಿಮೇಟ್ ಆಗಿ 10,000 ಆಗುತ್ತೆ. ನೆಕ್ಸ್ಟು ಪೇಂಟ್ ತಗೊಳ್ಳೋಕ್ಕೆ ಮನೆಯ ಹೊರಗೆ ಒಳಗೆ ಎರಡು ಕಡೆ ಸೇರಿಸಿ 60,000 ಆಗುತ್ತೆ. ಚೌಕಟ್ಟು, ಬಾಗಿಲು, ಕಿಟಕಿ ತಗೊಳ್ಳೋಕ್ಕೆ ಮೇನ್ ಡೋರ್ ಒಂದು ಟೀಕ್ ವುಡ್ 40,000 ಆಗುತ್ತೆ. ರೂಮ್ ಡೋರ್ ಒಂದು 10,000 ಆಗುತ್ತೆ. ಟಾಯ್ಲೆಟ್ ಬಾತ್ರೂಮ್ ಎರಡು 8,000 ಆಗುತ್ತೆ. ಕಿಟಕಿ 4 32,000 ಆಗುತ್ತೆ. ಸಿಮೆಂಟ್ 98,000, ಕಬ್ಬಿಣ 1,54,000, ಇಟ್ಟಿಗೆ 1 ಲಕ್ಷ, ಎಮ್ ಸ್ಯಾಂಡ್ ಪಿ ಸ್ಯಾಂಡ್ 58,000, ಬೋರ್ಡರ್ಸ್ ಕಲ್ಲು 20,000, 3/4 ಇಂಚ್ 1.5 ಇಂಚ್ ಜಲ್ಲಿ 37,000, ಮಣ್ಣು 18,000, ಎಲೆಕ್ಟ್ರಿಕಲ್ 50,000, ಪ್ಲಂಬಿಂಗ್ 40,000, ಟೈಲ್ಸ್ ಗ್ರಾನೈಟ್ 45,000, ಪೈಂಟ್ 60,000, ಚೌಕಟ್ಟು, ಬಾಗಿಲು, ಕಿಟಕಿ 90,000. ಎಲ್ಲ ಸೇರಿಸಿ 500 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ವೆಚ್ಚ ಮಾತ್ರ
7,70,000 ರೂಪಾಯಿಗಳು ಆಗುತ್ತೆ.
ಅಂದರೆ 5 ಚದರ ಮನೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಸೇರಿಸಿ 10,75,600 ರೂಪಾಯಿಗಳು ಆಗುತ್ತೆ. ಒಂದು ಚದುರ ಅಡಿಗೆ 2,151 ರೂಪಾಯಿಗಳು ಆಗುತ್ತೆ. ಮುಖ್ಯವಾಗಿ ಮನೆ ಕಟ್ಟಲು ಒಂದು ಚದುರಡಿಗೆ 1,850 ರೂಪಾಯಿಗೂ ಮನೆ ಕಟ್ಟಬಹುದು, 2,500ಗೂ ಮನೆ ಕಟ್ಟಬಹುದು. ನಿಮ್ಮ ಮನೆಯ ಪ್ಲ್ಯಾನ್, ಮನೆ ಕಟ್ಟಲು ಬಳಸುವ ಸಾಮಗ್ರಿಗಳ ಬೆಲೆ, ನಿಮ್ಮ ಊರಿನಲ್ಲಿ ಕೂಲಿ, ಸ್ಟ್ರಕ್ಚರಲ್ ಡ್ರಾಯಿಂಗ್, ಫೌಂಡೇಶನ್ ಇದಕ್ಕೆ ತಕ್ಕಂತೆ ರೇಟ್ ವೇರಿಯಾಗುತ್ತೆ. ಊರಿಗೆ ಊರು ರೇಟ್ ವೇರಿಯಾಗುತ್ತೆ. ಕಡಿಮೆ ರೇಟ್ನಲ್ಲಿ ಗುಣಮಟ್ಟವಾದ ಕೆಲಸ ಮಾಡುವವರು ಇದ್ದಾರೆ, ಜಾಸ್ತಿ ರೇಟ್ನಲ್ಲಿ ಕೆಳ ದರ್ಜೆಯ ಕೆಲಸ ಮಾಡುವವರು ಇದ್ದಾರೆ ಅನ್ನೋದು ನಿಜ. ನಾನು ತಿಳಿಸಿದ ಈ ಖರ್ಚು 500 ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಮಾತ್ರ. ಇದು ಮಾತ್ರವಲ್ಲ, ಇನ್ನೂ ಖರ್ಚಿದೆ. ಏನೇನು ಅಂದರೆ ಮನೆ ಕಟ್ಟಲು ಸರ್ಕಾರದಿಂದ ಪರ್ಮಿಷನ್ ತಗೊಳ್ಳೋಕ್ಕೆ, building plan, structural drawing, DTCP ಇಲ್ಲದಿದ್ದರೆ DTCP approval ತಗೊಳ್ಳೋಕ್ಕೆ, Temporary EB line ಮತ್ತು ತಿಂಗಳಿಗೆ ಒಂದು ಸಾರಿ EB bill, borewell ಹಾಕೋಕೆ ಮೋಟಾರ್ ಅದರ ಫಿಟ್ಟಿಂಗ್ಸ್, ಬೋರ್ ಹಾಕದಿದ್ದರೆ ನೀರಿನ ಖರ್ಚು, cement shed, temporary toilet, labour shed, septic tank, overhead water tank, sump, staircase, outer toilet bathroom, compound wall, drainage, choke pit, main gate. ಮನೆಗೆ ಮತ್ತು ಕಾಂಪೌಂಡ್ಗೆ ಮಧ್ಯದಲ್ಲಿ ಇರುವ ಜಾಗವನ್ನು ಮಣ್ಣು ತುಂಬಿ ದಪ್ಪ ಜಲ್ಲಿ ಹಾಕಿ ಟೈಲ್ಸ್ ಹಾಕಲು ಅಂತ ಹಲವಾರು ಖರ್ಚುಗಳು ಇದೆ. ಮನೆ ಕಟ್ಟಿ ಮುಗಿಸಿದವರು ಇದರಲ್ಲಿ ನಿಮ್ಮ ಮನೆಗೆ ಯಾವ ಯಾವ ಕೆಲಸಕ್ಕೆ ಎಷ್ಟು ಖರ್ಚಾಯಿತು ಅಂತ ಕಮೆಂಟ್ ಮಾಡಿ, ಎಲ್ಲರಿಗೂ ಉಪಯೋಗವಾಗಿರಲಿ. ಮತ್ತು ನಿಮ್ಮ ಊರಿನಲ್ಲಿ ಮನೆ ಕಟ್ಟಲು ಸ್ಕ್ವೇರ್ ಫೀಟ್ ಎಷ್ಟು, ಸಾಮಗ್ರಿಗಳ ಬೆಲೆ ಎಷ್ಟು ಅಂತ ಊರಿನ ಹೆಸರಿನ ಜೊತೆ ಕಮೆಂಟ್ ಮಾಡಿ, ಎಲ್ಲರಿಗೂ ಉಪಯೋಗವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೇ ಗಾರೆ ಕೆಲಸಗಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಎಲ್ಲರ ಮನೆಯು ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸಗಾರ.